ನಮಸ್ತೆ, welcome back to my YouTube channel. ನಾನು ನಿಮ್ಮ ಮಧು ಹೇಮಂತ್ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ಅಷ್ಟೇ ಚೆನ್ನಾಗಿದ್ದೀರಾ ಅಂತ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ಸಿಂಪಲ್ಲಾಗಿ ಶುರು ಮಾಡ್ತೀನಿ, ಬೇಗ ಡ್ರ್ಯಾಗ್ ಮಾಡಲ್ಲ, ಬೇಗ ಮುಗಿಸ್ತೀನಿ. ಸೊ ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಎಲ್ಲರೂ ಮನಸ್ಸಲ್ಲೂ ಅಂದರೆ ಹೆಣ್ಮಕ್ಳ ಮನಸ್ಸಲ್ಲಿ ಮದುವೆ ಅಂದರೆ ಒಂದು ಅವ್ರದ್ದೊಂಥರ ಡ್ರೀಮ್ ಇರುತ್ತೆ. ಅಂದರೆ ಮದುವೆ ಸಮಯದಲ್ಲಿ ಕೆಲವಷ್ಟು feelings ತಲೆಯಲ್ಲಿ ಮನಸ್ಸಲ್ಲಿ ಓಡ್ತಾ ಇರುತ್ತೆ. ಸೊ ಅದೇ ರೀತಿ ನನ್ನ ಮದುವೆಯಲ್ಲೂ ಸಹ, ಅಂದರೆ ನನ್ನ ಮದುವೆ 21 ವಯಸ್ಸಲ್ಲಿ ಆಯಿತು. ಸೊ ಅಷ್ಟು ಅಂದರೆ ಹಳೆ ಕಾಲಕ್ಕೆ ಕಂಪೇರ್ ಮಾಡಿದ್ರೆ, ಅವಾಗ ಕಂಪೇರ್ ಮಾಡಿದ್ರೆ ನನ್ನದೇನು ಚಿಕ್ಕ ವಯಸ್ಸು ಅಂತಲ್ಲ, 21 ವರ್ಷಕ್ಕೆ, ಅವಾಗೆಲ್ಲ 15 ವರ್ಷಕ್ಕೆ 16 ವರ್ಷಕ್ಕೆ ಮಾಡೋರು. ಬಟ್ ಈಗಿನ ಕಾಲಕ್ಕೆ ಕಂಪೇರ್ ಮಾಡಿದ್ರೆ, ಅಂದರೆ ಇವಾಗ ರೈಟ್ 2020, 2000 ಅದೇ 15 above 15 plus compare ಮಾಡಿದ್ರೆ, ಸೊ ನನ್ನ ಮದುವೆ ಆಗಿದ್ದು 2015ರಲ್ಲಿ. 2015 ಪ್ಲಸ್ ಕಂಪೇರ್ ಮಾಡ್ತಾ ಹೋದರೆ ಯಾರು ಹೆಣ್ಮಕ್ಳು ಅಷ್ಟು ಬೇಗ ಮದುವೆ ಆಗ್ತಾಯಿಲ್ಲ. ಸೊ ಎಲ್ಲರೂ ಜಾಬ್ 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 ಅಂತಿದ್ದಾರೆ. ಜಾಬ್ ಮಾಡಿಕೊಂಡು ಅಂದರೆ 27 ಪ್ಲಸ್ಗೆ ಎಲ್ಲರೂ ಆಗೋದು. ಸೊ ನಾನು 21 ಇಯರ್ಸ್ಗೆ ಬೇಗ ಮದುವೆ ಆಯಿತು. ಫೆಬ್ರವರಿ 21, 22 ನನ್ನ ಮದುವೆ ಆಗಿದ್ದು. ನನ್ನ ಮಗನ ಅದೇ ಇಯರಲ್ಲಿ ನವಂಬರಲ್ಲೇ ನನ್ನ ಮಗು ಆಗಿಬಿಡ್ತು. ಸೊ ತುಂಬ ಆಕಾಂಕ್ಷೆ, ಎಷ್ಟೊಂದು ಆಸೆಗಳೆಲ್ಲ ಇಟ್ಕೊಂಡು ಬಂದಿದ್ದೆ. ಬೇಗ ಮದುವೆ ಆಗೋಯಿತು. ಆಮೇಲೆ ಅಂದರೆ ಮದುವೆ ಏನೋ ಸೆಟ್ ಆಯಿತು. ನಮ್ಮದು ಮದುವೆ ಇದು ಎಂಗೇಜ್ಮೆಂಟ್ ಬಂದು ಅಕ್ಟೋಬರಲ್ಲಾಯಿತು. ಸೊ ಮತ್ತು ಒಂದು 4 to 5 month gap ಇತ್ತು, ಫೆಬ್ರವರಿಗೆ ಮದುವೆ ಆಗೋಯಿತು. ಸೊ ಅಷ್ಟೊಂದು ಗ್ಯಾಪ್ ಇರಲಿಲ್ಲ. ನಮ್ಮದೊಂಥರ arrange cum love marriage ಅಂತ ಹೇಳ್ಬೋದು. ಸೊ ನಮ್ಮ ಯಜಮಾನ್ರು ನನಗೆ ತುಂಬಾ ಕೇರ್ ಮಾಡ್ತಾರೆ, ನಂಗೆ ತುಂಬಾ ಇಷ್ಟ ನಮ್ಮ ಯಜಮಾನ್ರು ಅಂದರೆ. ಯಾಕಂದರೆ ತುಂಬ ಒಳ್ಳೆ ಮನಸ್ಸು, ಸ್ವಾರ್ಥಿ ಇಲ್ಲ, ತುಂಬಾ ನನಗೆ ಸಿಕ್ಕಿರೋ ಒಂಥರ ವರ ಅಂತಲೇ ಹೇಳ್ಬೋದು ದೇವರಿಂದ. ಸೊ ನಮ್ಮ ಮನೆಯವರಿಂದನೂ ಸಹ. ಸೊ ಆವಾಗ ತುಂಬಾ ಅಂದರೆ ನಮ್ಮ ತಂದೆ ತಾಯಿ ಜೊತೆ ನಾನು ಅಂದರೆ ಅಷ್ಟೊಂದು ಮಿಸ್ ಮಾಡಿಕೊಂಡೆ. ಅಂದರೆ ಪ್ರತಿಯೊಂದು ಕ್ಷಣವೂ ಮಿಸ್ ಮಾಡ್ಕೊತಾ ಇದ್ದೆ. ಅವಾಗ ಅನಿಸ್ತಾ ಇಲ್ಲ, ಅಂದರೆ ಏನೋ ಒಂಥರ ಫೀಲ್ ಆಗೋದು. ಕಣ್ಣೀರು ನಿಂತ್ಕೊಂಡಿದ್ದ ತಕ್ಷಣ ನಿಂತಿದ್ರೆ ಕೂತಿದ್ರೆ ಅಂದರೆ ಯಾವ್ಯಾವ ಟೈಮಲ್ಲಿ ಕಣ್ಣೀರು ಬರೋದು. ಬಟ್ ಏನಕ್ಕಂತ ಏನೋ ಒಂಥರ ಅಂದರೆ ಒಂದೊಂದು ಮೂಮೆಂಟಲ್ಲಿ ನೆನ್ಸ್ಕೊಂಡ ತಕ್ಷಣ ಒಂಥರ ನಾವು ಇದು ಅಳು ಬರೋದು. ಅವಾಗ ಗೊತ್ತಾಗ್ತಾ ಇರಲಿಲ್ಲ ಏನಾಗ್ತದೆ ಏನು ಅಂತ, ಏನೋ ಒಂಥರ ಮನಸ್ಸಲ್ಲಿ ತಳವಳಿಕೆ ತಳವಳಿಕೆ ಅಂತಾರಲ್ಲ ಆ ಥರ. ಆಮೇಲೆ ನಮ್ಮ ತಂದೆ ತಾಯಿ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಅಂದರೆ ನಮ್ಮ ತಂದೆ ತಾಯಿ ಫುಲ್ ಬ್ಯುಸಿ ಇದ್ದರು. ಅಂದರೆ ಮದುವೆ ನಿಮಗೆ ಗೊತ್ತಲ್ವ, ಮದುವೆ ಅಂದರೆ ಎಷ್ಟು ಖರ್ಚಿರುತ್ತೆ, ತುಂಬಾ ಶಾಸ್ತ್ರಗಳು, ಎಷ್ಟೊಂದು ಶಾಸ್ತ್ರ ಇರುತ್ತೆ. ಅವರು ಅದರಲ್ಲೆಲ್ಲ ಫುಲ್ ಬ್ಯುಸಿ ಆಗಿಬಿಟ್ಟಿದ್ರು. ಸೊ ಮದುವೆ ದಿನ ಬಂದೇ ಬಿಡ್ತು. ಸೊ ಆಯಿತು, ಮದುವೆ ಆಯಿತು. ಅಂದರೆ ಮದುವೆ ಆಯಿತು. ನಮ್ಮ ಮನೆ, ನಮ್ಮ ತವ್ರ ಮನೆಯಲ್ಲಿ 2 ದಿನ ಇದ್ದು ಅಲ್ಲೂ ಒಂದು ರಿಸೆಪ್ಷನ್ ಮಾಡಿದ್ವಿ ನಾವು. ಅಲ್ಲೆಲ್ಲ ಮುಗಿಸ್ಕೊಂಡು ಕೊನೆಗೆ ನಮ್ಮ ಗಂಡನ ಮನೆಗೆ ಬಂದ್ವಿ. ಹೆಂಗಿತ್ತು ನನಗೆ ಅಂದರೆ ಸಿಚುವೇಶನ್ ನಿಜವಾಗ್ಲೂ ನನಗೆ ಅಂತಲ್ಲ, ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಅಷ್ಟೇ. ಅಂದರೆ ಒಂದು ನಮ್ಮ ಪ್ರಪಂಚದಿಂದ ಬೇರೆ ಪ್ರಪಂಚ, ಅಂದರೆ ನಮ್ಮ ಗೂಡಿಂದ ಬೇರೆ ಗೂಡಿಗೆ ಹೋಗಿರೋ ಥರ ಇರ್ತೀವಿ. ಅಂದರೆ ನಾವು ಗೂಡಿಗೆ ಕಂಪೇರ್ ಮಾಡ್ಕೋಬೇಕು, ಯಾಕಂದರೆ ನಾವು ಒಂಥರ ಪಕ್ಷಿಗಳ ಥರ ಇರ್ತೀವಿ. ಅಂದರೆ ತಂದೆ ತಾಯಿ ತುಂಬ ಜೋಪಾನ ಮಾಡಿರ್ತಾರೆ ನಮ್ಮನ್ನು. ಇವಾಗ ಪಕ್ಷಿಗಳು ಹೇಗೆ ತನ್ನ ಮರಿಗೆ ಜೋಪಾನ ಮಾಡುತ್ತೆ, ಅದೇ ಥರ ಪಕ್ಷಿ ನಮ್ಮ ತಂದೆ ತಾಯಿ ನಮ್ಮ ತಂದೆ ತಾಯಿನಂತಲ್ಲ, ನಿಮ್ಮ ತಂದೆ ತಾಯಿ ಸಹ ಎಲ್ಲರೂ ಅಷ್ಟೇ ತಂದೆ ತಾಯಿ ಜೋಪಾನ ಮಾಡಿರ್ತಾರೆ. ಆ ಒಂದು ಗೂಡಿಂದ ಇನ್ನೊಂದು ಗೂಡಿಗೆ ನಾವು ಬರ್ತೀವಲ್ಲ, ನಮ್ಮನ್ನು ಕಲಿಸ್ತಾರಲ್ಲ, ನಿಜವಾಗ್ಲೂ ಹೆಂಗಾಗುತ್ತೆ ಅಂತಂದರೆ ಯಾರೂ ಪರಿಚಯ ಇರಲ್ಲ, ಎಲ್ಲ ಹೊಸ ಜನ. ಒಂದು ಮಾತಾಡಿದ್ರೆ ತಪ್ಪು, ಒಂದು ಬಿಟ್ಟರೆ ತಪ್ಪು, ಕೂತ್ರೆ ತಪ್ಪು, ನಿಂತರೆ ತಪ್ಪು. ಅಂದರೆ ಫಸ್ಟ್ ಆಫ್ ಆಲ್ ಒಂದು ಅಡುಗೆ ವಿಷಯದಿಂದ ಬಂದರೆ ಅವ್ರಿಗೂ ನಮಗೂ ತುಂಬ ಜಗಜಾಂತರ ಇರುತ್ತೆ. ಇವಾಗ ನಂದೇ ಫಾರ್ ಎಕ್ಸಾಂಪಲ್, ನಮ್ಮನೇಲಿ ಉಪ್ಸಾರೆಲ್ಲ ಏನಂತಲೇ ಗೊತ್ತಿರಲಿಲ್ಲ, ಅಂದರೆ ನಾವು ಮಾಡಲ್ಲ. ಈ ಕಡೆ ಉಪ್ಸಾರೆಲ್ಲ ಮಾಡೋರು. ಸೊ ನನಗದು ಉಪ್ಸಾರು ಅಂದರೆ ಹೆಂಗಪ್ಪ ಅದು ಏನು ಅಂತಲೂ ನಂಗೆ ಗೊತ್ತಾಗ್ತಾ ಇರಲಿಲ್ಲ. ನಾವು ಯಾಕಂದರೆ ನಾವು ಯಾವತ್ತೂ ನಾನು ತಿಂದಿಲ್ಲ. ತುಂಬಾ ಇದೆ ಅಂತ ಇದೊಂದು ಜಸ್ಟ್ ಎಕ್ಸಾಂಪಲ್ಲು. ತುಂಬಾ ಇದೆ ಇದೇ ಥರ ಒಂದು ಕಾಮಿಡಿನೂ ನಡೀತು. ಅಂದರೆ ಉಪ್ಪಿಟ್ಟು ಅಂದರೆ ಇನ್ನೊಂದು ಏನಂದರೆ ನಮ್ಮ ಹೆಣ್ಮಕ್ಳಿಗೆ ಒಂಥರ ಏನೋ ಭಯ ಭಯ ಅನಿಸುತ್ತೆ. ಎಲ್ಲ ಅಡುಗೆ ಮಾಡ್ತಾ ಇರ್ತೀವಿ ನಾವು ತವ್ರ ಮನೇಲಿದ್ದಾಗ, ಆದರೆ ಗಂಡನ ಮನೆಗೆ ಬಂದಾಗ ಅದೇನೋ ಭಯನೋ ಏನಂತನೂ ಗೊತ್ತಾಗಲ್ಲ. ಹೊಸ ಜನ, ಹೊಸ ಜಾಗ, ಕಿಚನ್ ಅಂದರೆ ಆಲ್ಮೋಸ್ಟ್ ಫುಲ್ ಅಟ್ಮಾಸ್ಫಿಯರೇ ಹೊಸದಿರುತ್ತೆ. ನಮಗೆ ಗೊತ್ತಿದ್ದರೂ ಮರ್ತೋಗ್ಬಿಡುತ್ತೆ, ಒಂಥರ ಕನ್ಫ್ಯೂಷನ್ ಮೂಡಲ್ಲಿ ಇರ್ತೀವಿ ನಾವು. ನಾನೇನು ಮಾಡಿದೆ, ಉಪ್ಪಿಟ್ಟಿಗೆ ಕಡಲೆಬೇಳೆ ಉದ್ದಿನಬೇಳೆ ಹಾಕೋದೇ ಮರ್ತೋಗ್ಬಿಟ್ಟಿದ್ದೆ. ನಮ್ಮ ಮಾವ, ಏ ಈ ಹುಡುಗಿ ಕಡಲೆಬೇಳೆನೇ ಹಾಕಿಲ್ವಲ್ಲೇ ಅಂತ ನಮ್ಮ ಅತ್ತೆ ಹತ್ರ ಹೇಳ್ತಾಯಿದ್ರು. ಅದೊಂಥರ ನೆನೆಸ್ಕೊಂಡ್ರೆ ಆವಾಗ ಬೇಜಾರಾಯಿತು, ಹೌದಲ್ವಾ, ಒಂದು ಕಡಲೆಬೇಳೆಗೆ ಅಂದ್ಬಿಟ್ರಲ್ಲ. ಅದೇ ನಮ್ಮ ತಂದೆ ತಾಯಿ ಎಷ್ಟೊಂದು ಸತಿ ನಾನು ಉಪ್ಪು ಹಾಕೇ ಇರಲ್ಲ, ಉಪ್ಪು ಜಾಸ್ತಿ ಆಗಿರುತ್ತೆ, ಖಾರ ಕಡಿಮೆ, ಖಾರ ಜಾಸ್ತಿ ಆಗಿರುತ್ತೆ, ಒಂದು ಹೆಂಗೆ ಇದ್ರೂ ಸೂಪರಮ್ಮ, ಸೂಪರ್ ಸೂಪರ್ ಅನ್ನೋರು. ಒಂದು ಕಾಮೆಂಟೇ ಬಂದಿರಲಿಲ್ಲ ಇದುವರೆಗೂ. ಯಾರ ಮನೇಲೂ ಬರಲ್ಲ, ನಿಮ್ಮ ತಂದೆ ತಾಯಿಗೂ ಅಷ್ಟೇ, ನಿಮಗೂ ಆ ಅನುಭವ ಆಗಿರುತ್ತೆ. ಆದರೆ ಒಂದು ಕಡಲೆಬೇಳೆ ಹಾಕಿಲ್ಲ ಅಂತ ಕಾಮೆಂಟ್ ಮಾಡಿದ್ರಲ್ಲ ಅಂತ ನನಗೆ ಒಂಥರ ಬೇಜಾರಾಯ್ತು. ಅದು ಅವ್ರು ಹೇಳಿದ ರೀತಿ ಒಂಥರ ಏನೋ ಒಂಥರ ಅಂತ ಏನೋ ಒಂಥರ ಹೇಳಿದ್ರು. ಆ ಟೋನೇ ನನಗೆ ಇಷ್ಟ ಆಗಲಿಲ್ಲ, ಒಂಥರ ಬೇಜಾರಾಗೋಯ್ತು. ಅಯ್ಯೋ ಹೌದಾ, ಹೌದಲ್ವಾ ಅಂತ ಇವಾಗ ನೆನೆಸ್ಕೊಂಡ್ರೆ ನಗು ಬರುತ್ತೆ, ಕಾಮಿಡಿ ಅನಿಸುತ್ತೆ. ಬಟ್ ಅವಾಗ ನಿಜವಾಗ್ಲೂ ನನಗೆ ಬೇಜಾರಾಯಿತು. ಯಾಕಂದರೆ ಬೇರೆ ಮನೆಯಿಂದ ಬಂದಿರ್ತೀವಿ, ಅವರು ಅಡ್ಜಸ್ಟ್ ಮಾಡ್ಕೋಬೇಕು, ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಬಟ್ ಅವರು ಅದು ಯಾರೂ ಮಾಡಲ್ಲ, ಅಂದರೆ ಅವ್ರಿಗೆ ಫ್ಲೋಲ್ಲಿ ಬಂದುಬಿಡುತ್ತೆ, ಹೇಳ್ಬಿಡ್ತಾರೆ. ಆದರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಅತ್ತೆ ಮಾವ ಎಲ್ಲರೂ ಒಳ್ಳೆಯವರೇ. ಆಮೇಲೆ ಅದೇ ಹೇಳ್ತೀನಲ್ಲ, ಆ ಥರ ಇರುತ್ತೆ. ಬಟ್ ನಿಜವಾಗ್ಲೂ ಹೇಳ್ತೀನಿ, ನನಗೆ ಅಂದರೆ ಏನೇನೋ ಕನಸು ಕಟ್ಕೊಂಡು ಬಂದಿರ್ತೀವಿ, ಜಾಬ್ಗೆ ಹೋಗ್ಬೇಕು, ಅದು ಹೋಗಬೇಕು ಮದುವೆ ಆದಮೇಲೆ ಅಂತ. ನನಗೆ ಪಾಪು ಆಗ್ಬಿಡ್ತು, ಅದು ಒಂದು ರಿಸ್ಟ್ರಿಕ್ಷನ್, ಜಾಬ್ ಫಸ್ಟ್ ರಿಸ್ಟ್ರಿಕ್ಷನ್ ಆಗಿತ್ತು ಜಾಬ್ಗೆ ಹೋಗಬಾರ್ದು ಅಂತ. ಪಾಪು ಬೇರೆ ಆಯಿತು, ಪಾಪು ನೋಡ್ಕೊಳ್ಳೋದ್ರಲ್ಲೇ ಆಗೋಯಿತು. ಅಂದರೆ ನನ್ನ ಮದುವೆ ಟೈಮ್ ಅಂದರೆ ಮದುವೆ ಆಯಿತು, ಆಮೇಲೆ ಹಂಗೆ ಪ್ರೆಗ್ನೆಂಟ್ ಆಗೋದೆ ಅಂತೀನಲ್ವಾ, ಅಲ್ಲಿ ಮ್ಯಾರೇಜ್ ಮೋಡು ಹೋಯ್ತು ನಂದು. ಅಂದರೆ ಪಾಪು ಆಗೋಯ್ತು, ಪ್ರೆಗ್ನೆನ್ಸಿ ಟೈಮು, ಸೊಂಟ ನೋವು, ಬೆನ್ನು ನೋವು, ಏನೂ ಸೇರ್ತಾಯಿರಲಿಲ್ಲ, ವಾಮಿಟು. ನಿಜವಾಗ್ಲೂ ನನಗೆ ಡೇ ಒನ್ನಿಂದ, ಡೇ ಫಸ್ಟ್ ಮಂತಿಂದನೇ ಸ್ಟಾರ್ಟ್ ಆಗೋಯ್ತು ವಾಮಿಟು. ನಿಜ ಹೇಳಬೇಕು ಅಂದರೆ ನನಗೆ ಏನಪ್ಪ ಏನಿದು, ನನಗೆ ಏನಾಗ್ತಿದೆ ಅಂತಲೇ ಗೊತ್ತಾಗಲಿಲ್ಲ. ಸೊ 9 ಮಂತ್ ಫುಲ್ ಕಂಪ್ಲೀಟ್ ಆಗೋವರೆಗೂ ನಂಗೆ ವಾಮಿಟ್ ನಿಂತೇ ಇಲ್ಲ. ಅಂದರೆ ನಾನು ಮಾತ್ರೆ ತೊಗೊಳ್ಳೇಬೇಕಿತ್ತು, ಮಾತ್ರೆ ತೊಗೊಂಡಿಲ್ಲ ಅಂದರೆ ವಾಮಿಟ್ ಆಗೋದು. ಸೊ ಪ್ರತಿಯೊಂದಕ್ಕೂ ನೀರು ಕುಡಿತೀವೋ ಬಿಡ್ತೀವೋ ಮಾತ್ರೆ ತೊಗೋಬೇಕಿತ್ತು ನಾನು, ಅಷ್ಟೊಂದು ಇದಿತ್ತು ನನ್ನ ಮಗನಿಗೆ. ಸೊ ನನ್ನ ಮಗಳಿಗೂ ಹಂಗೆ ಆಯಿತು ಅಂದ್ಕೊಳ್ಳಿ. ನನಗೆ ಇಬ್ಬರು ಮಕ್ಕಳು ವಾಮಿಟಿಂಗೆ ಆ ಥರ ಆಗಿತ್ತು, ತುಂಬಾ ಇತ್ತು. ಅಂದರೆ ನಂದು ಫಸ್ಟು ಅಷ್ಟೇ. ಆಮೇಲೆ ನನಗೆ ನಾರ್ಮಲ್ ಆಗೋ ಸಿಚುವೇಷನ್ ಇತ್ತು, ಬಟ್ ಟೈಮ್ ಇದೆ ಅಂದ್ಬಿಟ್ಟು ಅವರೊಂದು ಟ್ಯಾಬ್ಲೆಟ್ ಕೊಟ್ಟು ಅದನ್ನು ಸ್ಟಾಪ್ ಮಾಡಿದ್ರು, ನೋವು ಸ್ಟಾಪ್ ಆಯಿತು. ನೆಕ್ಸ್ಟ್ ನನಗೆ ಅದು ನೋವೇ ಬರಲಿಲ್ಲ. ಸೊ ಸಿಸೇರಿಯನ್ ಮಾಡಿದ್ರು. ಹೇಳ್ತೀನಲ್ವ, ಪ್ರತಿಯೊಂದು ಒಂದೊಂದು ಒಂದೇ ಮಾಡ್ತಾ ಬಂದೆ. ನಾನು ತುಂಬ ಜಾಬ್ಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಪಾಪುನ ನೋಡ್ಕೋಬೇಕಲ್ಲ, ಆಗಲಿಲ್ಲ. ಸೊ ನೆಕ್ಸ್ಟು ಇವಾಗ ಆಮೇಲೆ ಈ ಮಕ್ಕಳಾದರೂ ಹೋಗೋಣ ಅಂತಂದರೆ ನಮ್ಮ ಅತ್ತೆ ತೀರ್ಕೊಂಡ್ರು. ಅಂದರೆ 1.5 ವರ್ಷ ಆಯಿತು ನಮ್ಮ ಅತ್ತೆ ತೀರ್ಕೊಂಡು. ಸೊ ಅಂತೀವಲ್ಲ, ಅಂದರೆ ಟೈಮ್ ಬರುತ್ತೆ ಹೋಗೋದಕ್ಕೆ ನಮಗೆ ಎಲ್ಲ ಒಳ್ಳೆ ಟೈಮ್. ಬಟ್ ಟೈಮ್ ಬಂದಾಗ ನಮ್ಗೆ ಇಂಟ್ರೆಸ್ಟ್ ಸತ್ತೋಗ್ಬಿಟ್ಟಿರುತ್ತೆ. ಅಂದರೆ ಇವಾಗ ಆಗೋದೇ ಇಲ್ಲ. ಅಂದರೆ ಅದು ಒಂದು ಏಜಲ್ಲಿ ಹೋಗಬೇಕು. ಜಾಬು ಏನೇ ಆಗಲಿ, ಯಾವುದೇ ಒಂದಾದ್ರೂ ಎಕ್ಸ್ಪೀರಿಯೆನ್ಸ್ ಕೇಳ್ತಾರೆ. ನಮ್ಗೆ ಇವಾಗ ಬರ್ತಾ ಬರ್ತಾ ಅದೇ ಏಜ್ ಇರುತ್ತಾ? ಏಜ್ ಜಾಸ್ತಿ ಆಗುತ್ತೆ, ಎಕ್ಸ್ಪೀರಿಯೆನ್ಸ್ ಕೇಳ್ತಾರೆ. ಆಮೇಲೆ ಸೆಕೆಂಡ್ರಿ ಬಂದು ಮಕ್ಕಳನ್ನ ನೋಡ್ಕೊಳ್ಳೋರು ಯಾರೂ ಇರಲ್ಲ. ಸೊ ನಾವು ಜಾಬ್ ಅಂತ ಹೋದರೆ ಮಕ್ಳ ಭವಿಷ್ಯ ಹಾಳಾಗುತ್ತೆ. ನಾವು ದುಡಿಯೋದೇ ಮಕ್ಳ ಭವಿಷ್ಯಕ್ಕೆ. ಈಗ ನಾವು ದುಡಿತಾ ಹೋದರೆ ಮಕ್ಳ ಭವಿಷ್ಯ ಹೋಗುತ್ತೆ. ಸೊ ಹೇಗಾಗ್ಬಿಡುತ್ತೆ ಹೆಣ್ಮಕ್ಳು ಲೈಫು ಅಂತಂದರೆ ತುಂಬಾ ಒಂಥರ ಇಕ್ಕಟ್ಟು ಪರಿಸ್ಥಿತಿಯಲ್ಲಿ ಇರ್ತಾರೆ. ನೋಡ್ಕೊಳ್ಳೋರು ಇರ್ತಾರೆ, ಪ್ರತಿಯೊಬ್ಬರು ಒಬ್ಬೊಬ್ರ ಮನೇಲಿ ನೋಡ್ಕೊಳ್ಳೋರು ಇರ್ತಾರೆ, ಜಾಬ್ಗೆ ಹೋಗ್ತಾರೆ, ಒಬ್ಬೊಬ್ಬರು ಟ್ಯೂಷನ್ಸ್ಗೆ ಹಾಕ್ತಾರೆ, ಡೇ ಕೇರ್ಗೆ ಹಾಕ್ತಾರೆ. ಏನಂತ ಅಂದರೆ ಅಲ್ಲಿ ಹೋದರೆ ಮಕ್ಕಳು ಓದ್ತಾರೋ ಹೇಗಿರ್ತಾರೋ, ಅಲ್ಲಂದರೆ ನಮಗೆ ಗಮನ ಎಲ್ಲ ಏನು ಮಾಡ್ತಾಯಿದ್ರು ನಮ್ಮ ಮಕ್ಕಳು ಅಂತ ಅಲ್ಲಿ ಜಾಬು ಇದರಲ್ಲೇ ಅಲ್ಲಿ ಯೋಚನೆ ಮಾಡ್ತಾ ಇರ್ತೀವಿ ನಾವು, ನಮ್ಮ ಮಕ್ಕಳು ಅಯ್ಯೋ ತಿಂದ್ರಾ ಹೋದ್ರಾ ಏನು ಅಂತ. ಸೊ ಆ ಥರ ನಮ್ಮ ಹೆಣ್ಮಕ್ಳು ಸಿಚುವೇಶನ್ನು ಏನು ಮಾಡೋದು, ಹಿಂಗಾಯಿತು ನಂದು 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 ನನ್ನ ಸ್ವಂತ ಅನುಭವ ಇದು. ಮತ್ತು ಇನ್ನೊಂದು ಮತ್ತೆ ಬರ್ತೀವಿ ಹೆಣ್ಮಕ್ಳು ಇಷ್ಟೇ ಇರಲ್ಲ ಪ್ರಾಬ್ಲಮ್ಮು, ಇನ್ನೂ ಸಾಕಷ್ಟು ಪ್ರಾಬ್ಲಮ್ ಇರುತ್ತೆ ಹೆಣ್ಮಕ್ಳಿಗೆ. ಬರ್ತೀವಿ ಅಂದರೆ ನಮ್ಮ ತಂದೆ ತಾಯಿ ಬಂದಿರ್ತಾರೆ. ಕೆಲವೊಂದು ಮನೇಲಿ, ನಮ್ಮ ಮನೇಲಿ ಅಂತಲ್ಲ, ಕೆಲವೊಂದು ಮನೇಲಿ ಹೇಗಿರುತ್ತೆ ಅಂತಂದರೆ ಬಂದರೆ ಸೊಸೆ ಬೇಕು ಅವರಿಗೆ, ಸೊಸೆ ಮನೆಯವ್ರು ಬೇಡ ಅಂತ ಇರ್ತಾರೆ ಅವ್ರ ಮನಸ್ಸಲ್ಲಿ ಆ ಥರ. ಸೊಸೆ ಮನೆಯವ್ರು ಬಂದರೆ ಮಾತಾಡ್ಸಲ್ಲ, ಮುಖ ಮರ್ಚ್ಕೊಳ್ಳೋದು ಆ ಥರ ಮಾಡೋರು. ನಮ್ಮ ಅಂದರೆ ಪ್ರತಿಯೊಂದು ಮನೇಲಿ ಆ ಥರ ಇರಲ್ಲ, ಕೆಲವೊಂದು ಮನೇಲಿ 50% ಮನೇಲಿ ಆ ಥರ ಪಕ್ಕಾ ಇರ್ತಾರೆ. ಅವ್ರಿಗೆ ಆ ಥರ ಅಂದರೆ ಅವ್ರಿಗೆ ಆ ಸಿಚುವೇಷನಲ್ಲಿ ನಾವು ಹೆಣ್ಮಕ್ಳು ಏನು ಮಾಡೋಕ್ಕೂ ಆಗಲ್ಲ. ಎಷ್ಟು ಬೇಜಾರಾಗುತ್ತೆ ಅಂದರೆ ನಮ್ಮ ತಂದೆ ತಾಯಿ ಬಂದಿರ್ತಾರೆ, ಅವ್ರಿಗೆ ಮಾತಾಡ್ಸೋಕೆ ಅವ್ರಿಗೆ ಮನಸ್ಸಿಂದ ಅವ್ರನ್ನ ಏನು ಮಾತಾಡ್ಸೋಕ್ಕಾಗಲ್ಲ, ಪ್ರೀತಿಯಿಂದ ಏನು ಹೇಳೋಕ್ಕಾಗಲ್ಲ, ಅವ್ರನ್ನ ಶೇರ್ ಮಾಡ್ಕೊಳಕ್ಕಾಗಲ್ಲ feelings. ಯಾಕಂದರೆ ಅವ್ರು ಅಲ್ಲೇ ಇರ್ತಾರೆ ನಮ್ಮ ಗಂಡ ಮನೆಯವರು. ಸೊ ಏನು ಮಾಡ್ಕೊಳಕ್ಕಾಗಲ್ಲ, ನಾವು ಏನು ಶೇರ್ ಮಾಡೋಕ್ಕಾಗಲ್ವಲ್ಲ ಅಂತ ಎಷ್ಟು ದುಃಖ ಆಗುತ್ತೆ. ಆ ಥರ ಈ ಥರ ಅಪಮಾನ ಎಲ್ಲ ಆಗುತ್ತೆ ಅಂದರೆ ಅವಮಾನ ಎಲ್ಲ ಒಂಥರ ಅವ್ರಿಗೆ ಇನ್ಸಲ್ಟ್ ಆದರೆ ನಮ್ಗೆ ಹೇಗಾಗುತ್ತೆ ಅಂತಂದರೆ, ಅಪ್ಪ ಅವ್ರು ಅಲ್ಲೇ ಇದ್ದು ಬಿಡಲಿ, ಬರೋದಂತೂ ಬೇಡ, ಫೋನಲ್ಲೇ ಎಲ್ಲೋ ಎಲ್ಲೇ ಇದ್ದರೂ ಚೆನ್ನಾಗಿರಲಿ ಅಂತ ಅನಿಸ್ಬಿಡುತ್ತೆ, ಆ ಥರ ಆಗಿಬಿಡುತ್ತೆ. ಸೊ ದೇವ್ರ ದಯೆಯಿಂದ ನನಗೆ ಆ ಥರ ಮನೆ ಸಿಕ್ಕಿಲ್ಲ, ಯಾರಿಗೂ ಸಿಗೋದು ಬೇಡ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ಇಷ್ಟು ನಾನು ಹೇಳ್ಕೋಬೇಕು ಅಂತ ಇತ್ತು, ನಾನು ಹೇಳ್ಕೊಂಡೆ. ಸೊ ಯಾರೇ ಆಗಲಿ ಏನೇ ಆಗಲಿ ಒಳ್ಳೆ ಮನೆ ನೋಡಿ ಸೇರ್ಕೊಳ್ಳಿ. ಅಂದರೆ ಬೇಗ ಮದುವೆ ಆಗಬೇಕಂತ ಹೋಗಬೇಡಿ. ಅಂದರೆ ನಮ್ಮದು ಹಣೆ ಬರಹ ಯಾವಾಗ ಆಗಬೇಕು ಅದು ಆವಾಗಲೇ ಆಗೋದು ಇರಲಿ. ಆದರೆ ದೇವ್ರ ಹತ್ರ ಕೇಳ್ಕೊಳ್ಳೋಣ, ಒಳ್ಳೆ ಮನೆ ಸಿಗಲಿ, ನಮ್ಮ ಅಪ್ಪ ಅಮ್ಮನೂ ಸಹ ಚೆನ್ನಾಗಿ ನೋಡ್ಕೊಳ್ಳೋ ಅಂತ, ಅಂದರೆ ಚೆನ್ನಾಗಿ ಮಾತಾಡಿಸೋವಂಥ ಮನೆ ಆದರೂ ಸಿಗಲಿ ಅಂತ ಕೇಳ್ಕೊಳ್ಳೋಣ ಎಲ್ಲರೂ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮಿಸ್ ಮಾಡದೆ ಈ ಒಂದು ವೀಡಿಯೋನ, ಈ ಒಂದು ಹೃದಯದ ಮಾತುಗಳನ್ನು, ನನ್ನ ಹೃದಯದ ಮಾತುಗಳನ್ನು ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ, ಫುಲ್ ವೀಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಕಳಕಳಿ ವಿನಂತಿ ನಿಮ್ಮೊಟ್ಟಿಗೆ. ಮತ್ತು ಯಾರೆಲ್ಲ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇದ್ದೀರೋ ಪ್ರತಿಯೊಬ್ಬರು ಈ ಚಾನಲ್ವರೆಗೂ ಸಪೋರ್ಟ್ ಮಾಡೋಣ, ನಾವು ಬೆಳೆಯೋಣ, ಜೊತೆಗೆ ಎಲ್ಲರನ್ನೂ ಬೆಳೆಸೋಣ. ಎಲ್ಲರೂ ಏನೇ ಒಂದು ಯಾವುದೋ ಒಂದು ರೀಸನ್ಗೋಸ್ಕರನೇ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು. ಸೊ ಎಲ್ಲರೂ ಸ್ವಾರ್ಥಿ ಅಂತ ಅಲ್ಲ, ಎಲ್ಲರೂ ದುಡ್ಡು ಬೇಕು ಅಂತಲೇ ಮಾಡೋದು. ಸೊ ಆಚೆ ಹೋಗಿ ದುಡಿಯೋಕ್ಕೆ ಓದಿರ್ತಾರೆ, ಇವಾಗ ನಂದೇ ತಗೊಳ್ಳಿ, ಓದಿದ್ದೀನಿ, ಬಟ್ ನಮಗೆ ಆಚೆ ಹೋಗಿ ದುಡಿಯೋ ಅವಕಾಶ ಇಲ್ಲ, ಆಪ್ಷನ್ ಇಲ್ಲ ನಮಗೆ, ಬೇರೆ ಆಪ್ಷನ್. ಯಾಕಂದರೆ ಮಕ್ಕಳಿರ್ತಾರೆ, ಮನೇಲಿ ನೋಡ್ಕೊಳ್ಳೋರು ಇರಲ್ಲ. ಸೊ ಆ ಥರ ಆಗೋಗುತ್ತೆ. ಸೊ ಅಂಥವ್ರಿಗೆ ಇದೊಂದು ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ ಅಂತ ಇದೆಯಲ್ಲ, ನಿಜವಾಗ್ಲೂ ಒಂದು ಅದೃಷ್ಟ, ದೇವ್ರು ಕೊಟ್ಟಿರೋ ವರ ಅಂತ ಹೇಳ್ಬೋದು. ಸೊ ಎಲ್ಲರೂ ಅದನ್ನು ಯೂಸ್ ಮಾಡ್ಕೊಳ್ಳೋಣ. ನನ್ನಂಥ ಗೃಹಿಣಿಯರಿಗೆ, ಪ್ರತಿಯೊಬ್ಬರು ಎಲ್ರಿಗೂ ನನ್ನಂಥ ಗೃಹಿಣಿಯರಿಗೆ ಹೆಲ್ಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅವ್ರ ಚಾನಲ್ನ, ಅವ್ರನ್ನೂ ಬೆಳೆಸೋಣ, ನಾವು ಬೆಳೆಯೋಣ, ನಮ್ಮ ಸುತ್ತಮುತ್ತ ಇರೋ ಕಷ್ಟಪಟ್ಟು ಮಾಡ್ತಾ ಇರೋ ಯೂಟ್ಯೂಬರ್ಸ್ನ ಬೆಳೆಸೋಣ ಅಂತ ಕೇಳ್ತಾ ಇದ್ದೀನಿ. ಏನಾದರೂ ಒಂದು ಕಂಟೆಂಟ್ ಕೊಡ್ತಾನೆ ಇರ್ತಾರೆ. ಸ್ಟಾರ್ಟಿಂಗ್ ಯಾರೇ ಆಗಲಿ, ನಾನೇ ಆಗಲಿ, ನೀವೇ ಆಗಲಿ, ಯಾರಿಗೂ ಅಷ್ಟು ತಲೆ ಓಡಲ್ಲ, ಯಾವುದು ಟಾಪಿಕ್ಸ್ ಬರಲ್ಲ. ಸೊ ಚೆನ್ನಾಗಿಲ್ಲ ಅಂತ ಸ್ವೈಪ್ ಅಪ್ ಮಾಡಬೇಡಿ, ಅವ್ರಿಗೆ ಪ್ರೋತ್ಸಾಹ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮದೊಂದು ಕಮೆಂಟಿಂದ, ಒಂದು ಲೈಕಿಂದ ಎಷ್ಟೋ ಒಂಥರ ನಮಗೆ ಇನ್ಸ್ಪಿರೇಷನ್ ಆಗುತ್ತೆ, ಒಂಥರ ಮೋಟಿವೇಟ್ ಆಗುತ್ತೆ. ಹೌದಪ್ಪ, ನಮ್ಮ ಚಾನಲ್ಗೊಂದು, ನಮ್ಮ ವೀಡಿಯೋಗೆ ಲೈಕ್ ಬಂದಿದೆ, ಕಾಮೆಂಟ್ ಮಾಡಿದ್ದಾರೆ, ಅವ್ರದ್ದು ಅಭಿಪ್ರಾಯ ತಿಳಿಸಿದ್ದಾರೆ ಅಂತ ನಮಗೂ ಒಂಥರ ಮೋಟಿವೇಟ್ ಆಗುತ್ತೆ, ಚೆನ್ನಾಗಿ ಮಾಡಬೇಕು ಇನ್ನೂ ಅಂತ ನಮಗೂ ಕಾನ್ಸೆಪ್ಟ್ಸ್ ಎಲ್ಲ ತಲೆಗೆ ಬರುತ್ತೆ. ಸೊ ಒಂದು ಯಾರಿಗೇ ವೀಡಿಯೋಗೆ ಆಗಲಿ ಒಂದು ಲೈಕಿಂದ, ಒಂದು ಕಮೆಂಟಿಂದ ನಮ್ಮದೇನು ಹೋಗಲ್ಲ ಅಲ್ವಾ, ನಾವೇನು ಕಳ್ಕೊತೀವ, ನಾವೇನು ಕಲಿಯಲ್ಲ. ಅದ್ರ ಬದಲಿಗೆ ನಾವು ನಮ್ಮಿಂದ ಅವ್ರಿಗೊಂದು ಮೋಟಿವೇಟ್ ಆಗುತ್ತೆ, ನಮ್ಮಿಂದ ಅವರಿಗೆ ಖುಷಿ ಆಗುತ್ತೆ ಅಂತಂದರೆ ಒಂದು ಲೈಕ್ ಕೊಡ್ಬೋದಲ್ವ, ಕೊಡೋಣ ಅಲ್ವಾ? ಹಾಗಂತ ನೀವು ಇವಾಗ ನನ್ನ ವೀಡಿಯೋಗೆ ಒಂದು ಲೈಕ್ ಕೊಡ್ತೀರಾ ಅಂತ ಕೇಳ್ತಾ, ಮತ್ತು ಬೆಲ್ ಐಕಾನ್ನ ಮರೀದೆ ಪ್ರೆಸ್ ಮಾಡಿ. ನನ್ನ ಹೊಸ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫೈ ಆಗುತ್ತೆ. ಸೊ ನಾನು ಏನೇ ತಪ್ಪು ಮಾತಾಡಿದ್ರು ನನಗೆ ಕ್ಷಮಿಸಿ. ಮತ್ತು ನಿಮ್ಮ ನಿಮ್ಮ ಅಭಿಪ್ರಾಯ ಈ ವಿಡಿಯೋ ಬಗ್ಗೆ, ಸ್ಪೆಷಲಿ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ನಿಮ್ಮ ಅಭಿಪ್ರಾಯ ನಿಮ್ಮ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡ್ಬೋದು. ಮತ್ತು ನಿಮಗೂ ನಮಗೂ ಎಲ್ಲರಿಗೂ ಸಪೋರ್ಟ್ ಮಾಡಲಿ ಅಂತ, ಚೆನ್ನಾಗಾಗಲಿ, ಎಲ್ಲರೂ ಬೆಳೆಯೋಣ ಅಂತ ಆ ದೇವರ ಹತ್ರ ಕೇಳ್ಕೊಳ್ಳೋಣ. ಮತ್ತು ಎಲ್ಲ ವ್ಯೂವರ್ಸ್ಗೂ ತುಂಬ thanks, ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ಒಂದು ಪುಟ್ಟ ಮನಸ್ಸಿನ ಮಾತಿನ ವೀಡಿಯೋನ ನಾನು ಸ್ಟಾಪ್ ಮಾಡ್ತಾಯಿದ್ದೀನಿ, ಅಂದರೆ ಪೌಸ್ ಮಾಡ್ತಾಯಿದ್ದೀನಿ, ಸಾರಿ, ಏನು ಮುಗಿಸ್ತಾ ಇದ್ದೀನಿ. So thank you for watching. Jai Chamundeshwari.